ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಎಂದಿನಂತೆ ಪ್ರತಿ ಸರಿ ಬಂದಾಗಲೂ ಒಂದು ಹೊಸ ವಿಷಯವನ್ನು ತಂದಿರ್ತೀನಿ, ನಿಮಗೆ ಹೇಳ್ತಾ ಇರ್ತೀನಿ. ಸೊ ಇವತ್ತಿನ ವಿಷಯ ಅನ್ನೋಕ್ಕಿಂತ ನನ್ನ ಜೀವನದಲ್ಲಿ ಆಗಿರುವಂಥ ಅದ್ಭುತವಾದಂತಹ ಬದಲಾವಣೆಗೆ, ಪರಿವರ್ತನೆಗೆ ಏನು ಕಾರಣ ಆಯಿತು, ನನ್ನ ಲೈಫಲ್ಲಿ ಟರ್ನ್ ಮಹಾ ಪರಿವರ್ತನೆಯನ್ನು ನಾನು ಹೇಗೆ ಕಂಡುಕೊಂಡೆ ಅನ್ನುವಂಥದ್ದನ್ನು ಒಂದೆರಡು ಮಾಹಿತಿಯನ್ನು, ಅನಿಸಿಕೆಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಿಮಗೆಲ್ರಿಗೂ ಗೊತ್ತಿರ್ಬೋದು, ನಮ್ಮ Nivedita Hugar Trainers Academy ವತಿಯಿಂದ ನಾವು ವಿಶೇಷವಾಗಿ ಲಾ ಆಫ್ ಅಟ್ರಾಕ್ಷನ್ ಅನ್ನುವಂಥ ಒಂದು ಫೋರ್ ಡೇಸ್ ಕೋರ್ಸ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಏನಪ್ಪ ಈ ಕೋರ್ಸು, ಇದರಿಂದ ಏನು ಯೂಸ್ ಇದೆ ಅಂತೇಳಿ ನಿಮ್ಗೆಲ್ರಿಗೂ ಅನಿಸಿರ್ಬೋದು. ನಾನು ಕೂಡ ಒಂದು ಟೈಮಲ್ಲಿ ಇದೇ ರೀತಿ ಯೋಚನೆ ಮಾಡಿದ್ದೆ. ಬಟ್ ಯಾವಾಗ ನಾನು ಧೈರ್ಯ ಮಾಡಿ ಈ ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ನ ಜಾಯ್ನ್ ಆದೆ, ಆವತ್ತಿಂದ ನನ್ನ ಲೈಫಲ್ಲಿ ಪ್ರತಿದಿನ ಮಿರಾಕಲ್ಸ್ ನಡೀತಾನೇ ಇದೆ. ನನ್ನ ಪ್ರತಿಯೊಂದು ನೀಡ್ಸ್ ಕೂಡ ಫುಲ್ಫಿಲ್ ಆಗಿದೆ, ನನ್ನ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಕೂಡ ಕಂಪ್ಲೀಟ್ ಆಗಿದೆ. ನಿಜವಾಗ್ಲೂ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಯಾರು ಬೇಕಾದರೂ ಬಾಂಡ್ ಪೇಪರ್ ಕೊಟ್ಟರು ನಾನು ಬರಿತೀನಿ. ನಂದು ಇಂಥ ಒಂದು ಕನಸು ಪೂರ್ತಿಯಾಗಿಲ್ಲ ಅಂತ ಹೇಳಿಲ್ಲ, ಪ್ರತಿಯೊಂದು ನನ್ನ ಕನಸನ್ನ ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ಲೈಫ್ ತುಂಬ ಹ್ಯಾಪಿಯಾಗಿದ್ದೀನಿ, ನನ್ನ ಲೈಫ್ ತುಂಬ ವಂಡರ್ಫುಲ್ ಆಗಿದೆ. ಪ್ರತಿದಿನ ನನ್ನ ಲೈಫಲ್ಲಿ ಮ್ಯಾಜಿಕ್ ಆಗುತ್ತೆ. ಪ್ರತಿದಿನ ಏನಂತ ಹೇಳಿದ್ರೆ ನನ್ನ ಲೈಫಲ್ಲಿ ಮ್ಯಾಜಿಕ್ ಆಗ್ತಾ ಇರುತ್ತೆ, ಚಮತ್ಕಾರದ ಮೇಲೆ ಚಮತ್ಕಾರ ಆಗ್ತಿರುತ್ತೆ. ನನಗೆ ಅನಿಸ್ತಿರ್ತಿದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿ. ರಿಯಲಿ ಇದಕ್ಕೊಂದು ಕಾರಣ ಇದೆ. ಏನು ಅಂತ ಹೇಳಿದ್ರೆ, ನಾನು ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ಗೆ ಜಾಯ್ನ್ ಆದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಕೋಚ್ ಆಗಿರುವಂಥ, ಹಾಗೆ ನನ್ನ ಮಾತೃ ಸಮಾನರವಾಗಿರುವಂಥ, ಗುರುಮಾತೆ ಆಗಿರುವಂಥ, ಕರ್ನಾಟಕದ ಮೊದಲ master mind trainer, reiki grand master, ಸಬ್ಕಾ ಕಾನ್ಷಿಯಸ್ ಮೈಂಡ್ ಆಕ್ಟಿವೇಶನ್ ಟ್ರೈನರ್ ಆಗಿರುವಂಥ ಶ್ರೀದೇವಿ ಅಮ್ಮ, ಶ್ರೀದೇವಿ ಹೂಗಾರ್, ಇವರು ಆರ್ಗನೈಸ್ ಮಾಡಿರುವಂಥ ಲಾ ಆಫ್ ಅಟ್ರಾಕ್ಷನ್ ಕೋರ್ಸಲ್ಲಿ ನಾನು ಒಂದು ಟೈಮಲ್ಲಿ ಜಾಯ್ನ್ ಆದೆ. ಸೊ ಆವಾಗ ನಂಗೆ ಗೊತ್ತಾಯಿತು ನನ್ನಲ್ಲಿ ಎಷ್ಟು ಮಿಸ್ಟೇಕ್ಸ್ ಇತ್ತು, ನನ್ನ ಥಾಟಲ್ಲಿ ಥಾಟ್ಸಲ್ಲಿ ಎಷ್ಟು ಮಿಸ್ಟೇಕ್ಸ್ ಇತ್ತು, ನನ್ನ ಲೈಫ್ ಸ್ಟೈಲ್ ಹೇಗಿತ್ತು, ನನ್ನ ಪ್ರತಿಯೊಂದೂ ಏನು ಅಂತ ಹೇಳಿದ್ರೆ ನನ್ನ ಲೈಫಲ್ಲಿ ನನ್ನ ಥಾಟ್ ಹೇಗಿತ್ತು ಅಂದರೆ ಬರೀ ನೆಗೆಟಿವ್ ಯೋಚನೆ ಮಾಡ್ತಿದ್ದೆ. ಅದು ನಂಗೆ ಯೂಸ್ ಇಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡೋದು ಬರೀ. ಅದು ಯಾರೋ ನನ್ನ ಮುಂದೆ ಪಾಸ್ ಆದ್ರಿಂದ ಅವ್ರಿಗೂ ನಂಗೆ ಸಂಬಂಧನೇ ಇಲ್ಲ, ಯಾರೋ ದಾರೀಲಿ ಹೋಗುವಂಥವ್ರು ಅವ್ರ ಬಗ್ಗೆ ಯೋಚನೆ ಮಾಡೋದು, ಇವ್ರು ಹೇಗೆ ಹಾಗೆ ಏನು ಸುಮ್ಮನೆ ಈ ಥರದ್ದು ಅನ್ನೆಸೆಸರಿ ಯೋಚನೆಗಳನ್ನ ಮಾಡ್ತಿರ್ತಿದ್ದೆ. ಮತ್ತು ಯಾವಾಗಲೂ ನೆಗೆಟಿವ್ ಮಾಡ್ತಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ಏನೋ ಬೇಕು ನೋಡಿದೆ ಅಥವಾ ಯಾರನ್ನಾದ್ರು ನೋಡಿದ್ರೆ, ಓ ಇವತ್ತು ನನ್ನ ಲೈಫ್, ನನ್ನ ದಿನ ಇಡೀ ದಿನ ಹೇಗಿರುತ್ತೆ ನಾನು ಇವ್ರು ನೋಡಿಬಿಟ್ಟೆ, ಹಾಗಾಗ್ಬಿಡ್ತು ಹಿಂಗಾಗ್ಬಿಡ್ತು, ಜಾಸ್ತಿ ನಗ್ಬಿಟ್ರೆ ಎಲ್ಲಿ ಇವತ್ತು ಅತ್ತು ಬಿಡ್ತೀನೋ, ಈ ರೀತಿದು ಬರೀ ಯಾವುದು ಬೇಕಾಗಿರುವಂಥದ್ದು ಇದೆಯೋ ನನಗೇನು ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ಲಿಲ್ಲ. ಯಾವುದು ಬೇಡವಾಗಿತ್ತೋ ಅದರಲ್ಲಿ ಯೋಚನೆಗಳನ್ನು ಕಳೆದ ಇಡೀ ದಿನ ನನ್ನ ಟೈಮೆಲ್ಲ ವೇಸ್ಟ್ ಆಗೋಗ್ಬಿಡ್ತಿತ್ತು. ಮತ್ತು ಇನ್ನೊಂದೇನು ಅಂತೇಳಿದ್ರೆ ನನ್ನಲ್ಲಿರುವಂಥ ಸ್ಪೆಷಲ್ ಕ್ವಾಲಿಟೀಸ್ ಇರ್ಬೋದು, ನನ್ನಲ್ಲಿ ಏನು ಸ್ಪೆಷಾಲಿಟಿ ಇದೆಯೋ ಅದನ್ನು ನೋಡೋಕ್ಕಿಂತ ಬರೀ ಏನು ವೀಕ್ನೆಸ್ ಇದೆಯೋ ಅದ್ರ ಬಗ್ಗೆನೇ ಜಾಸ್ತಿ ನಾನು ಗಮನ ಕೊಡ್ತಿದ್ದೆ. ನಂಗಿದು ಬರೋದಿಲ್ಲ, ನನ್ನ ಕೈಯಿಂದ ಇದಾಗೋದಿಲ್ಲ, ನಾನು ಇದನ್ನು ಮಾಡ್ತೀನ, ನಾನು ಫೇಲ್ ಆಗಿಬಿಡ್ತೀನೇನೋ, ನಾನು ಸಕ್ಸಸ್ ಆಗೋದಿಲ್ವೇನೋ, ನಾನು ಇದನ್ನು ಕಂಪ್ಲೀಟ್ ಮಾಡೋದಿಲ್ವೇನೋ, ನಾನು ಹೀಗೇನೋ ಹಾಗೇನೋ, ಬರೀ ಈ ಥರದ್ದೇ ಯೋಚನೆ ಮಾಡ್ತಿದ್ದೆ. ಇದೆಲ್ಲ ನನಗೆ ಅವಾಗ ಗೊತ್ತಾಯಿತು, ಲಾ ಆಫ್ ಅಟ್ರಾಕ್ಷನ್ ಪ್ರತಿಯೊಬ್ಬರ ಜೀವನದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ನಾವು ಏನು ಯೋಚನೆ ಮಾಡ್ತಿರ್ತೀವಿ, ಯಾವುದನ್ನು ನಾವು ನಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಕೊಡ್ತಾ ಇರ್ತೀವಿ ಅದೇ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ ಅನ್ನುವಂಥದ್ದು ನನಗೆ ಈ ಲಾ ಆಫ್ ಅಟ್ರ್ಯಾಕ್ಷನ್ ಕೋರ್ಸಿಗೆ ಜಾಯ್ನ್ ಆದಮೇಲೆ ಗೊತ್ತಾಯಿತು. ಹಾಗಾಗಿ ಹೊಸ ವರ್ಷದಲ್ಲಿ ನಾವು ಹೊಸ ಒಂದು ಕೋರ್ಸ್ನ ಆರ್ಗನೈಸ್ ಮಾಡ್ತಾಯಿದ್ವಿ. ನೀವು ನಿಮ್ಮ ಲೈಫಲ್ಲಿ ಬಹಳಷ್ಟು ಬದಲಾವಣೆಯನ್ನು, ಪರಿವರ್ತನೆ ಕಂಡುಕೊಳ್ಬೇಕು, ನಿಮ್ಮೆಲ್ಲ ಕನಸುಗಳನ್ನು ನನಸು ಮಾಡ್ಕೊಳ್ಬೇಕು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ. ಜೀವನದಲ್ಲಿ ಪರಿವರ್ತನೆಯಾಗಿ ಯಾರು ನಮ್ಮಿಂದ ಏನು ಸಾಧ್ಯ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ, ಯಾವುದಕ್ಕೂ ಏನು ಯೂಸ್ ಇಲ್ಲ ಅಂತ ಅಂದ್ಕೊಂಡಿದ್ದಾರೋ ಅವರೆಲ್ಲರ ಎದುರುಗಡೆ ಬಹಳ ಎತ್ತರವಾಗಿ ಬೆಳೆದು ನಿಲ್ಲಬೇಕು ಅನ್ನುವಂಥ ಕನಸುಗಳಿದೆ ಅಂದರೆ ಖಂಡಿತ ನೀವು ಯೋಚನೆ ಮಾಡಬೇಡಿ. ಸಾಕಷ್ಟು ದಾರಿಗಳಿದ್ದಾವು, ಸಾಕಷ್ಟು ಏನು ಅಂತ ಮಾರ್ಗದರ್ಶನ ಕೊಡುವಂತಹ ಕೋಚ್ಗಳು ನಮ್ಮ ಜೊತೆ ಇದ್ದಾರೆ. ನಿಜವಾಗ್ಲೂ ನನಗೆ ಗೊತ್ತಾಗಿದ್ದು ಶ್ರೀದೇವಿ ಅಮ್ಮನ ಸಂಪರ್ಕದಲ್ಲಿ ಅಲ್ಲಿ ಬಂದಾಗ ನನಗೆ ಗೊತ್ತಾಗಿದ್ದು, ಪ್ರತಿಯೊಬ್ಬರಿಗೂ ನಮ್ಮ ಜೀವನದಲ್ಲಿ ಗುರು ಅಥವಾ ಕೋಚ್ ಅನ್ನುವಂಥವ್ರು ಬಹಳ ಮುಖ್ಯ ಆಗಿರ್ತಾರೆ ಅಂತೇಳಿ. ಯಾಕೆಂದರೆ ಸರಿಯಾದ ಕೋಚ್ ಇಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಲೈಫಲ್ಲಿ ಏನೂ ಅಚೀವ್ ಮಾಡಲಿಕ್ಕಾಗೋದಿಲ್ಲ. ಸರಿ, ಪ್ರಯತ್ನಗಳು ಮಾಡ್ತಿರ್ತೀವಿ, ಫೇಲ್ಯೂರ್ ಆಗಿಬಿಡ್ತೀವಿ, ಅದನ್ನ ಕೈ ಬಿಡ್ತೀವಿ, ಮತ್ತೊಂದು ಮಾಡ್ತೀವಿ, ಅಲ್ಲೂ ಫೇಲ್ಯೂರ್ ಆಗ್ತೀವಿ, ಕೈ ಬಿಟ್ಬಿಡ್ತೀವಿ. ಸರಿಯಾದ ರೈಟ್ ಡೈರೆಕ್ಷನ್ ಸಿಗೋದಿಲ್ಲ, ಮಾರ್ಗದರ್ಶನ ಸಿಗೋದಿಲ್ಲ. ಹಾಗಾಗಿ ಹೇಳೋದೇನು ಅಂತ ಹೇಳಿದ್ರೆ, ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ನ ಈಗ ಲಾಂಚ್ ಮಾಡ್ತಾ ಇದ್ದಾರೆ, Nivedita Hugar Trainers Academy ಯಿಂದ ಮಾಡ್ತಾ ಇದ್ದೀವಿ. ಈ ಕೋರ್ಸಿಗೆ ಜಾಯ್ನ್ ಆಗಿ ಮಾರ್ಗದರ್ಶನವನ್ನು ತಗೊಳ್ಳಿ. ವಿಷನ್ ಬೋರ್ಡು ಯಾವ ರೀತಿ ಮಾಡೋದು, ನಮ್ಮ ವಿಷನ್ನ ಹೇಗೆ ಫುಲ್ಫಿಲ್ ಮಾಡ್ಕೊಳ್ಳೋದು, ನಮ್ಮ ಡ್ರೀಮ್ಸ್ನ ಹೇಗೆ ಕಂಪ್ಲೀಟ್ ಮಾಡೋದು, ಇದನ್ನೆಲ್ಲ ತಿಳಿಸ್ಕೊಡುವಂಥ ಒಂದು ಬಹಳಷ್ಟು ಥಿಯರಟಿಕಲ್ ಆಗಿರುವಂಥ, ಸೈಂಟಿಫಿಕ್ ಆಗಿರುವಂತಹ ಒಂದು ಕೋರ್ಸ್ನ ಲಾಂಚ್ ಮಾಡ್ತಾಯಿದ್ವಿ. ಸೊ ತಾವೆಲ್ಲರೂ ಇದ್ರ ಬಗ್ಗೆ ಏನು ಅಂತ ಹೇಳಿದ್ರೆ ಹೆಚ್ಚಿನದಾಗಿ ತಿಳ್ಕೊಳ್ಳಿ. ಹೊಸ ವರ್ಷ ಬರುವಂಥ ಹೊಸ ವರ್ಷದಲ್ಲಿ ಸರಿಯಾಗಿ ಪ್ಲ್ಯಾನ್ ಮಾಡಿಕೊಂಡು, ಈ ಈ ಹೋಗಿರೋ ವರ್ಷ ಅಂತೂ ಹೋಯಿತು, ಈ ಮುಂದೆ ಬರುವಂಥ ವರ್ಷದಲ್ಲಿ ಎಲ್ಲ ನಿಮ್ಮ ಡ್ರೀಮ್ಸ್ ಡ್ರೀಮ್ಸ್ನ ಸಕ್ಸಸ್ಫುಲ್ ಲೈಫ್ನ ಲೀಡ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ಎಲ್ರಿಗೂ ನಾನು ಲಾ ಆಫ್ ಅಟ್ರಾಕ್ಷನ್ ಕೋರ್ಸಿಗೆ ಎಲ್ರಿಗೂ welcome ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಇದನ್ನು ಇಗ್ನೋರ್ ಮಾಡಬೇಡಿ. ಒನ್ಸ್ ನೀವು ಈ ಕೋರ್ಸ್ನ ಜಾಯ್ನ್ ಆಗಿ ನೋಡಿ, ನಿಮ್ಮ ಲೈಫಲ್ಲಿ ನೀವು ಚೇಂಜಸ್ನ, ಮಹಾ ಪರಿವರ್ತನೆಯನ್ನು ಕಂಡುಕೊಳ್ಳಿಲ್ಲ ಅಂತ ಹೇಳಿದ್ರೆ ನನಗೆ ಹೇಳಿ, ಓಕೆನಾ? Thank you all, thank you so much. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ನಿಮ್ಮ ಹತ್ರ ಎಲ್ಲರ ಹತ್ರನೂ ಇದೆ.